ಏನು ಅಂತ ಕೇಳೋಕ್ಕೆ ಹೋಗ್ಬೇಡಿ, ಆಲ್ರೆಡಿ ಅಪ್ಸೆಟ್ ಆಗ್ಬಿಟ್ಟಿದ್ದೀನಿ. ಏನು ಗುರು ಮ್ಯಾಚು, ಹಾಂ, ಎಂಥ ಮ್ಯಾಚ್! ಗೆಲ್ಲೋ ಮ್ಯಾಚನ್ನೆಲ್ಲ ತಗೊಬಂದು ತಗೊಬಂದು ಸೋಲಿಸ್ತಾ ಇದ್ದಾರೆ. ಏನಾಗ್ತಿದೆ ಆರ್ ಸಿ ಬಿ ಮ್ಯಾನೇಜ್ಮೆಂಟಲ್ಲಿ ಅಂತಲೇ ಗೊತ್ತಾಗ್ತಿಲ್ಲ. Virat ಕೊಹ್ಲಿ ಸೆಂಚುರಿ ಹೊಡೆದು ಖುಷಿ ಪಡ್ಲೋ, ಇಲ್ಲ R C B match ಸೋತಿದ್ದು ದುಃಖ ಪಡ್ಲೋ, ಒಂದು ಗೊತ್ತಾಗ್ತಿಲ್ಲ. ಒಂದಲ್ಲ ಎರಡಲ್ಲ, ಹದಿನಾರು ವರ್ಷದಿಂದ ಕಪ್ ಗೆಲ್ಲೋಕೆ ಕಾಯ್ತಾ ಇದ್ದೀವಿ. ಅಟ್ಲೀಸ್ಟ್ ಫ್ಯಾನ್ಸಿಗೋಸ್ಕರ ಅಟ್ಲೀಸ್ಟ್ ಫೈಟ್ ಕೊಟ್ಟು ಗೆದ್ದರೆ ಖುಷಿ ಇರುತ್ತೆ ಕಣ್ರೋ, ಅರ್ಥ ಮಾಡ್ಕೊಳ್ರೋ. ಈ ಥರ ಹೀನಾಯವಾಗಿ ಸೋಲ್ತಿದ್ದೀರಲ್ಲ, ಏನು ಹೇಳಬೇಕು ಒಂದು ಗೊತ್ತಾಗ್ತಿಲ್ಲ. ಬೌಲಿಂಗ್ ಅಂತೂ ಹುಟ್ಟು ವರ್ಸ್ಟ್ ಆಗಿಬಿಟ್ಟಿದೆ. ಬ್ಯಾಟಿಂಗ್ ಅಟ್ಲೀಸ್ಟ್ ಒಂದು ರೇಂಜಿಗೆ ಡಿಫೆಂಡ್ ಮಾಡ್ತಾರೆ ಅಂದ್ಕೊಂಡ್ರೆ ಎಲ್ಲ ಖತಮ್ ಬೌಲರ್ಸ್ ಬಂದು. ಕಿಂಗ್ ಕೊಹ್ಲಿಯವರು ಸೂಪರಾಗಿ ಆಡಿದರು. ಅವ್ರು ಹೊಡೆದಿರೋ ಸೆಂಚುರೀಸಿಗಾರ ಬೆಲೆ ಕೊಟ್ಟರು ಬೌಲರ್ಸ್. ನಿಮ್ಗೆ ಏನು ಹೇಳಬೇಕು ನಿಜ ಏನು ಗೊತ್ತಾಗ್ತಿಲ್ಲ ನನಗೆ. ಎಲ್ಲ ಫಾರ್ಮಿಗೆ ಬರ್ದಿದ್ದವರೆಲ್ಲ ಪ್ಲೇಯರ್ಸ್ ನಮ್ಮ ಆರ್ ಸಿ ಬಿ ಬೌಲರ್ಸ್ ಬಂದ ತಕ್ಷಣ ಫಾರ್ಮಿಗೆ ಬರ್ತಿರೋರು ಹೆಂಗ್ರೋ ಅದು. ನಮ್ಮ ಬೌಲಿಂಗ್ ಅಷ್ಟು ವರ್ಸ್ಟ್ ಆಗಿದೆ ಅಂತ ರೀಸನ್, ಅದೇ ರೀಸನ್. ಎನಿವೇಸ್, ನೆಕ್ಸ್ಟ್ ಮ್ಯಾಚಿಂದನಾರು ಬೌಲಿಂಗ್ ಯೂನಿಟ್ ಸಖತ್ ಸ್ಟ್ರಾಂಗ್ ಮಾಡ್ಕೊಬನ್ನಿ, ಅಟ್ಲೀಸ್ಟ್ ಮ್ಯಾಚ್ ಗೆಲ್ಲಕ್ಕಾಗತ್ತೆ ಆವಾಗ್ಲಾರು. ಇಷ್ಟೇ ಹೇಳೋಕ್ಕೆ ಇಷ್ಟಪಡೋದು. ಹಾಗೆ ಹೆಚ್ಚಿನ ವೀಡಿಯೋಸ್ಗಾಗಿ Kannada Updates ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.